ಆ್ಯಕ್ಚುಲಿ ನಾನು ತೆಲುಗು ಓದಿರೋದು, ಮುಲ್ಬಾಗಲಲ್ಲಿ ಹುಟ್ಟಿದ್ದು ನಾನು, ನಂಗಲಿಯಲ್ಲಿ. ತೆಲುಗು ಓದಿರೋದ್ರಿಂದ ನನಗೆ ಸ್ವಲ್ಪ ಕನ್ನಡ ಸ್ವಲ್ಪ ಇದಾಗತ್ತೆ, ನನ್ನ ಅದೊಂದು ರಿಕ್ವೆಸ್ಟ್ ಇರಲಿ. ಸೊ ನನಗೆ ಸಿನಿಮಾ ಬಗ್ಗೆ ತುಂಬ ಮಾಡಬೇಕು ಅಂತ ಚಿಕ್ಕ ಹುಡುಗನಿಂದಾನೇ ನಮ್ಮ ತಾಯಿ ನನಗೆ ಡ್ರಾಮಾ ಅದು ಇದು ಅಂತ ಹೇಳಿ ಪುಷ್ ಮಾಡ್ತಾಯಿದ್ರು. ಹಾಗಾಗಿ ನಾನು ಸ್ವಲ್ಪ ಓದ್ಕೊತಾನೆ ಡ್ರಾಮಾಗಳು ಅದು ಇದು ಮಾಡ್ಕೊಂಡು ಬಂದಿದ್ದೆ. ಸೊ ನಾನು ಫಸ್ಟ್ ಸಿನಿಮಾ ಅಂತ ಒಂದು ತಮಿಳಲ್ಲಿ ಜಿತನ್ ಟೂ ಅಂತ ಮಾಡಿದ್ದೆ. ಅದು ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ರಿಲೀಸ್ ಆಯಿತು. ಆನಂತರ ಒಂದು ಚೆನ್ನಾಗಿ ಓಡುತ್ತಲ್ಲಿ ಮಿಸ್ಟರ್ ಜಿತನ್ ರಮೇಶು ನಾನು ಒಂದು ಮೇನ್ ರೋಲಲ್ಲಿ ಮಾಡಿದ್ವಿ ಅದು. ಸೊ ನಾನು ಇಲ್ಲೇ ಇರೋದ್ರಿಂದ ನಾನು ಸೆಟ್ಲ್ ಆಗಿದ್ದು, ಓದಿದ್ದು ಚಿತ್ತೂರಲ್ಲಿ, ಬಟ್ ನಾನು ಸೆಟ್ಲ್ ಆಗಿದ್ದು ನನ್ನ ಮನೆಯಲ್ಲಿ ಭಾಷೆ ಮಾತಾಡೋದು ಎಲ್ಲನೂ ಕನ್ನಡವನ್ನೇ ಕನ್ನಡನೇ. ಸೊ ಅದರಿಂದ ನಾನು ಅಲ್ಲಿಗೆ ಹೋಗೋದು ಬೇಡ ಅಂತ ಇಲ್ಲೇ ಸ್ಟ್ರಾಂಗ್ ಆಗಿ ನಿಂತ್ಕೊಂಡಿದ್ದೀನಿ. ನಂದು ಈಗ ನಾಲ್ಕು ಸಿನಿಮಾ ರೆಡಿ ಆಗಿದೆ. ಒಂದು ಎಂದು ನಿನ್ನ ನೋಡುವೆ ಅಂತ, ಇನ್ನೊಂದು F I R six two six ಅಂತ ವಿಜಯ ರಾಘವೇಂದ್ರ ಅವರು ನಾನು ಮಾಡಿದ್ದೀನಿ, ಇನ್ನೊಂದು ವಿಚಾರಣೆ ಅಂತ ಮಾಡಿದ್ದೀವಿ. ಇದು ಆತ್ಮತಲ್ಲಣ ಅಂತ ಬಿಫೋರ್ ನಾನು ಸಿಕ್ಸ್ಟೀನ್ ಬಿಫೋರ್ ಇದನ್ನು ಮಾಡಿದ್ದೆ ಸರ್ ಜೊತೆಯಲ್ಲಿ. ಅವಾಗ ಇವರು ಸ್ಟೋರಿ ಹೇಳುವಾಗ ನನಗೆ ಆರ್ ಆರ್ ಮೂವಿ ನನ್ನ ಆರ್ ಆರ್ ಮೂವಿ ಸೊ ಅದರಲ್ಲಿ ನನಗೆ ಆ್ಯಕ್ಷನ್ ಬೇಕು ಅಂತ ಹೇಳಿದೆ. ಅವರು ಏನಿದೆ ಅದೇ ಸ್ಟೋರಿ ಅಂತ, ಇದೊಂದು ಮೈಸೂರಲ್ಲಿ ನಡೆದಿರುವಂಥ ನಿಜವಾದ ಒಂದು ಘಟ್ಟ ಅಂತ ಇಲ್ಲಿ ಅವ್ರು ನನಗೆ ಎಕ್ಸ್ಪ್ಲೈನ್ ಮಾಡಿದರು. ಸರಿ ಓಕೆ ಅಂತ ನಾನು ಸ್ಟಾರ್ಟ್ ಮಾಡಿದ್ದೆ. ಆ್ಯಕ್ಚುಲಿ ಇದ್ರ ಮುಂದೆ ಇದ್ರದ್ದು ಹೀರೋ ಎಲ್ಲ ಅದು ಅವ್ರು ಹೇಳಿದ್ರಲ್ಲ ಸ್ವಲ್ಪ ಏನೇನೋ ಘಟನೆಯಲ್ಲಿ ಆಗಿದೆ ಅಂತ. ಸೊ ಅವರು ಆ ಹೀರೋ ಆಕ್ಸಿಡೆಂಟಲ್ಲಿ ತೀರೋಗಿದ್ದಾರೆ, ಅದನ್ನು ನನಗೆ ಹೇಳಿಲ್ಲ ಇವರು. ಸೊ ಹೇಳಿದರೆ ನಾನು ಭವಿಷ್ಯ ಮಾಡ್ತಾ ಇರಲಿಲ್ಲ, ಭಯ ಆಗ್ತಾ ಇತ್ತು. ಸೊ ಕಂಪ್ಲೀಟ್ ಶೂಟಿಂಗ್ ಎಲ್ಲನೂ ಫಾರ್ಟಿ ಡೇಸ್ ನಾವು ಕಂಪ್ಲೀಟ್ ಅಲ್ಲಿ ಗೋಪಾಲ್ಪುರ, ಸಿದ್ಧ ಸುತ್ತಮುತ್ತ, ಮೈಸೂರು ಸುತ್ತಮುತ್ತ ಎಲ್ಲ ಮಾಡಿದ್ವಿ. ಅಲ್ಲೇ ಇದ್ದು ಫಾರ್ಟಿ ಡೇಸ್ ಕಂಪ್ಲೀಟ್ ಮಾಡ್ಕೊಂಡು ಬಂದ್ವಿ. ಸೊ ಸ್ಟೋರಿ ಬಗ್ಗೆ ಹೇಳಬೇಕು ಅಂದರೆ ಆತ್ಮತಲ್ಲಣ ಅಂತ ಈ ಮೂವಿ ಸ್ಟೋರಿ ನಿಮಗೆ ಸ್ಟೋರಿ ಬಗ್ಗೆ ಹೇಳ್ಬೋದು ಸ್ವಲ್ಪ. ಸೊ ಇದರಲ್ಲಿ ನಾನು ನಾಯಕ ನಟನಾಗಿ ಆ್ಯಕ್ಟ್ ಮಾಡಿದ್ದೀನಿ. ಒಂದು ರೈತ ಕುಟುಂಬದಲ್ಲಿ ಬಡವರು, ಬೇಸಿಕ್ಲಿ ಬಡ ವಿಲೇಜಲ್ಲಿ ಒಂದು ಬಡವರು ಏನಿರ್ತಾರೋ, ಇದು ವಿಲೇಜಲ್ಲಿ ಇರೋ ಎಲ್ಲರಿಗೂ ಲೈಕ್ ಆಗುತ್ತೆ ಈ ಮೂವಿ. ಯಾಕಂತ ಹೇಳಿದ್ರೆ ಅಲ್ಲಿರೋ ಅಲ್ಲಿರೋ ಜನ, ಅಲ್ಲಿರೋ ಸಿಚುವೇಶನ್ಸ್ ಇದೇ ಇದೇ ಥರ ಇರುತ್ತೆ. ನಮ್ಮ ಸಿನಿಮಾಲಿ ಏನಿದೆಯೋ ಇದೇ ಥರ ಇರುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ನಮ್ಮಪ್ಪ ನಮ್ಮಮ್ಮ ನನ್ನ ತುಂಬ ಕಷ್ಟದಿಂದ ಓದಿಸ್ತಾರೆ. ಓದಿಸಾದ್ಮೇಲೆ ಕೆಲಸ ಸಿಕ್ಕಲ್ಲ. ಸೊ ಅದಕ್ಕೆ ಮ ನಮ್ಮ ತಾಯಿ ತಂದೆಯವರು ನನ್ನ ಎಲ್ಲ ಕಡೆ ಟ್ರೈ ಮಾಡಿ ಅಂತಾರೆ. ಅವರಿಗೆ ದೇಶಭಕ್ತಿ, ಅವ್ರ ಅವರಲ್ಲಿರೋ ದೇಶಭಕ್ತಿ ತುಂಬ ಇರುತ್ತೆ ನಮ್ಮ ತಾಯಿ ತಂದೆಗೆ. ಹಾಗಾಗಿ ನನ್ನ ಮಿಲ್ಟ್ರಿಯಲ್ಲಿ ಜಾಬ್ಗೆ ಸೇರ್ಕೊಳ್ಳಿ ಅಂತ ನನ್ನ ಕಲಿಸ್ತಾರೆ. ನಾನು ಅಪ್ಲೈ ಮಾಡ್ತೀನಿ, ನನಗೆ ಜಾಬ್ ಸಿಕ್ಕುತ್ತೆ. ಸೊ ಆನಂತರ ಒಂದು ಲವ್ ಆಗುತ್ತೆ ನನಗೆ. ಅದಾದಮೇಲೆ ನಾನು ಮಿಲ್ಟ್ರಿಗೆ ಹೋಗ್ತೀನಿ. ಮಿಲ್ಟ್ರಿಗೆ ಹೋಗಿ ಬರೋಷ್ಟೊರೆಗೆ ಅಲ್ಲಿ ಅಪ್ಪ ಅಮ್ಮ ತೀರೋಗಿರ್ತಾರೆ.
ನನ್ನ ಮತ್ತೆ ಕರೆದು ನಮ್ಮ ಲವರ್ ಅನ್ ಮೀನ್ಸ್ ಹೀರೋಯಿನ್ ಎಲ್ಲರನ್ನ ಸಾಯಿಸಿರ್ತಾರೆ ಆ ಊರಲ್ಲಿ, ಒಂದು ದೊಡ್ಡ ಯಜಮಾನ, ಆ ಊರ ಯಜಮಾನ. ಸೊ ಅದೆಲ್ಲ ನನ್ಗೆ ಗೊತ್ತಾಗುತ್ತೆ. ಪ್ಲಸ್ ಅಲ್ಲಿಂದ ಏನು ನಾನು ಏನು ರಿಟರ್ನ್ ಇದಾಗ್ತೀನಿ, ಸೊ ಆತ್ಮ ಏನೇನು ಮಾಡುತ್ತೆ ನೆಕ್ಸ್ಟ್ ಫ್ಯೂಚರ್, ಆ ಇದು ಅದೊಂದು ಕ್ವಶನ್ ಮಾರ್ಕು. ಸೊ ಸಿನಿಮಾ ತುಂಬ ಚೆನ್ನಾಗಿದೆ. ಫೈಟ್ಸು ನಾನು ಆ್ಯಕ್ಷನ್ ಬೇಕು ಅಂತಲೇ ಎರಡು ಮೂರು ಮೂರು ಫೈಟ್ ಮಾಡಿಸ್ಕು, ಮೂರು ಫೈಟ್ ಇದೆ ಸಿನಿಮಲ್ಲಿ, ಮೂರು ಸಾಂಗ್ ಇದೆ. ಸಿನಿಮಾ ಚೆನ್ನಾಗಿ ಬಂದಿದೆ. ಸೊ ನೀವೆಲ್ಲರೂ ಇದನ್ನು ಕನ್ನಡ ಥಿಯೇಟ್ರಲ್ಲೇ ನೋಡಿ ನಮ್ಮನ್ನು ಆಶೀರ್ವಾದ ಮಾಡಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.